ಹಲೋ ಫ್ರೆಂಡ್ಸ್, ಸ್ಯಾರಿ ಕುಚ್ಚನ್ನ ಚೈನ್ ಹೇಗೆ ಹಾಕೋದು ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿರಿ. ಮೊದಲು ಆರೆಳೆ ದಾರನ ನಾವು ರೊಟ್ಟಲ್ಲಿ ಸುತ್ಕೋಬೇಕು. ಅದು ಹೇಗೆ ಸುತ್ಕೋಬೇಕು ಅಂತ ನಾನು ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟು ಕ್ರೋಶ ಕಡ್ಡಿ ತೊಗೋಬೇಕು ನಾವು. ಕ್ರೋಶ ಕಡ್ಡಿ ಪಾಯಿಂಟ್ ನೋಡಿ ತೊಗೊಂಡ್ರೆ ನಮಗೆ ಅಳತೆಗೆ ಸರಿಯಾದ ಸಿಗುತ್ತೆ. ಅದು ನೀಡಲ್ಲು ಮುಂದೆ ಕೊಕ್ಕೆ ಥರ ಇರುತ್ತಲ್ಲ, ಅದು ನಮಗೆ ಯಾವ ಸೈಜ್ ಬೇಕು ಅಂತ ನೋಡಿಕೊಂಡು ಆ ಥರದ್ದು ತೊಗೋಬೇಕು. ಅದರಲ್ಲಿ ಮಣಿಗಳು ಹಾಕೋದೇ ಬೇರೆ ಒಂದು ಸಣ್ಣ ಸೈಜಲ್ಲಿ ಬರುತ್ತೆ. ನಾವು ಕ್ರೋಶದು ನಂಬರ್ ಎಷ್ಟು ಜಾಸ್ತಿ ತಾಣ್ತಾ ಹೋಗ್ತೀವೋ ಅಷ್ಟು ಅದು ಮುಂದೆ ಹುಕ್ಕು ಸಣ್ಣದು ಬರ್ತಾ ಹೋಗುತ್ತೆ. ನಂಬರ್ ಕಮ್ಮಿ ತೊಗೊಂಡಂಗೆಲ್ಲ ಅದ್ರ ಮುಂದೆ ಹುಕ್ಕು ದಪ್ಪ ಬರುತ್ತೆ. ಈ ಆರೆಳೆ ದಾರನ ಈ ಥರ ಸುತ್ಕೊಂಡು ನಾವು ಬೆರಳಿಗೆ, ನಮ್ಮ ಎಡಗೈನ ತೋರು ಬೆರಳಿಗೆ ನಾವು ಆ ಥರ ಸುತ್ತಕೊಂಡು ಈ ಹೆಬ್ಬೆರಳು ಮತ್ತು ನಡುಲ್ ಬೆರಳಲ್ಲಿ ಈ ಥರ ನಾವು ಅದು ಎಣ್ಣೆ ಇಟ್ಕೋಬೇಕು. ಇಟ್ಕೊಂಡು ಈ ಕ್ರೋಶ ಕಡ್ಡಿ ಇರುತ್ತಲ್ಲ, ಅಲ್ಲಿ ನೇಮ್ ಅಥವಾ ನಂಬರ್ ಇರುತ್ತಲ್ಲ, ಅದು ಹುಕ್ ಯಾವುದು ನಮ್ಮ ಕಡೆ ಇರಬೇಕು, ಹುಕ್ಕಿನ ಓಪನ್ನು ನಮ್ಮ ಕಡೆ ಇರಬೇಕು. ನೋಡಿ, ಈ ಥರ ತೋರಿಸ್ತಿದ್ದೀನಲ್ಲ, ಈ ಥರ ನಮ್ಮ ಕಡೆ ಇರಬೇಕದು. ಅದನ್ನು ನಾವು ತೊಗೊಂಡು ಈ ಸುತ್ಕೊಂಡಿರೋ ದಾರದ ಬಂದಿದೆಯಲ್ಲ, ಅದ್ರ ಮೇಲೆ ನಾವು ಅದನ್ನ ಇಡಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಮೇಲ್ಭಾಗಕ್ಕೆ, ಆ ದಾರದ ಮೇಲ್ಭಾಗಕ್ಕೆ ನಾವು ಈ ನೀಡಲ್ನ ಇಡಬೇಕು. ತುಂಬ ಸೂಕ್ಷ್ಮವಾಗಿ ತೋರಿಸಿದ್ದೀನಿ ಫ್ರೆಂಡ್ಸ್. ಇದು ಮೊದಲನೇ ಕ್ಲಾಸ್ ನಂದು. ಈ ಹಿಂದೆ ಒಂದು ಕ್ಲಾಸ್ ನಾನು ಹೇಳಿದ್ದೆ, ಅದರಲ್ಲಿ ಆರೆಳೆ ದಾರ ಹೇಗೆ ತಗೊಳ್ಳೋದು ಅಂತ ತೋರಿಸಿದ್ದೀನಿ. ನೋಡಿ, ಈ ಥರ ನಾವು ಅದನ್ನ ಮಧ್ಯದಲ್ಲಿ ಎಳ್ಕೋಬೇಕು. ಮತ್ತು ಅದನ್ನ ನಾವು ಈ ಥರ ಒಂದು ರೌಂಡ್ ಮಾಡಬೇಕು. ಆ ಕ್ರೋಶ ಕಡ್ಡಿಗೇ ಒಂದು ರೌಂಡ್ ಮಾಡ್ಕೋಬೇಕು ನಾವು. ನೋಡಿದ್ದೀರಾ ಕ್ಲೀನಾಗೆ? ಈ ಥರ ನಾವು ಇಟ್ಕೊಂಡಿರ್ತೀವ, ಅದ್ರ ಮೇಲೆ ಇದು ದಾರದ ಮೇಲೆ ಈ ಕ್ರೋಶ ಕಡ್ಡಿ ಇಟ್ಟು ಅದನ್ನು ನಾವು ಈ ಥರ ಒಂದು ಸುತ್ತು ತಗೋಬೇಕು. ಸುತ್ತು ತಗೊಂಡು ಕಡ್ಡಿನ ಒಂದು ರೌಂಡ್ ಈ ಥರ ಮಾಡಬೇಕು. ನೋಡಿ ನೋಡಿ, ಕಡ್ಡಿನ ಒಂದು ರೌಂಡ್ ದಾರನ ಸುತ್ಕೋಬೇಕು ನಾವು. ಸುತ್ಕೊಂಡ ತಕ್ಷಣ ನಮಗೆ ಆ ಥರ ಬಿಚ್ಚೋಗ್ಬಿಡುತ್ತೆ. ನಾವು ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಈ ಥರ ದಾರ ಸುತ್ಕೊಡ್ತೀವ, ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸುತ್ಕೊಂಡ ತಕ್ಷಣ ಅದರ ಹತ್ತ ನಾವು ಒಂದು ಕೈನ ಹಿಡ್ಕೋಬೇಕು. ಈ ಮಧ್ಯದ ಬೆರಳನ್ನ ನಾವು ಕೆಳಗೆ ಇಟ್ಕೊಂಡಿದ್ವಲ್ಲ, ಆ ದಾರ ಕೈ ಬಿಟ್ಟು ಅಲ್ಲಿಗೆ ಇಟ್ಕೋಬೇಕು. ನಾನು ಇಟ್ಕೊಂಡಿದ್ದು ನೋಡಿದ್ರೆ ಇವಾಗ ನೀವು ಈ ಥರ ಇಟ್ಕೊಂಡಾಗ ಅಲ್ಲಿ ಟೈಟ್ ಸಿಗುತ್ತೆ ನಮಗೆ ಈ ಕಡ್ಡಿ ಎಳ್ಕೊಳ್ಳೋಕ್ಕೆ. ಈಗ ಕಡ್ಡಿ ಮೂಲಕ ಮತ್ತೊಂದು ಸತಿ ನಾವು ಅದೇ ಥರನೇ ದಾರದ ಮೇಲೆ ಕಡ್ಡಿ ಇಟ್ಟು ಅದರೊಳಗಿಂದ ಎಳ್ಕೋಬೇಕು. ಈಗ ನಮಗೆ ಒಂದು ಗಂಟು ಬಂತು. ಒಂದು ಗಂಟು ಬಂದರೆ ನೀವು ಕಲ್ತ ಹಾಗೇನೆ ಅಂತಲೇ. ಹೀಗೆ ನೋಡಿ, ಅದೇ ಥರನೇ ನಾವು ಅಲ್ಲಿ ಬಿಗಿಯಾಗಿ ಹಿಡ್ಕೊಂಡು ಅದ್ರ ಮೂಲಕನೇ ಒಂದೊಂದೇ ಗಂಟನ್ನು ನಾವು ಎಳ್ಕೊತ ಹೋಗಬೇಕು. ನೋಡಿ, ಈ ಥರ ಎಲ್ಲನೂ ಒಂದೇ ರೀತಿ ಟೈಟಾಗಿರಬೇಕು. ಕೈ ಬಲಗೈನೂ ಅದೇ ಥರನೇ, ಕ್ರೋಶನೂ ಟೈಟಾಗಿರಬೇಕು. ನಾವು ಎಡಗೈಯಲ್ಲಿ ದಾರ ಸುತ್ತಕೊಂಡು ಕೆಳಗೆ ಹೆಬ್ಬೆರಳು ಹೆಂಗೆ ಮಧ್ಯದ ಬೆರಳಲ್ಲಿ ದಾರ ಹಿಡ್ಕೊಂಡಿದ್ದೀವೋ ಅದು ಸಹ ಒಂದೇ ಟೈಟಲ್ಲಿರಬೇಕು. ಆವಾಗ ನಮಗೆ ಎಣಿಕೆ ಕರೆಕ್ಟಾಗಿ ಬರ್ತಾ ಹೋಗುತ್ತೆ. ನೋಡಿ, ಈ ಥರ.
ನೋಡಿ ಫ್ರೆಂಡ್ಸ್, ಈ ಬೇಸಿಕ್ ನೀವು ಚೈನ್ ಹಾಕೋದು ಕಲ್ತ್ರೆ ಯಾವ ಥರನಾದ್ರೂ ಸ್ಯಾರಿಗೆ ಕುಚ್ಚುಗಳು ಹಾಕ್ಬೋದು ನೀವು. ನಿಮ್ಮ ನಿಮ್ಮ ಸೀರೆಗೆ ನೀವು ನೀವು ಕುಚ್ಚು ಹಾಕೋದು ಕಲ್ತ್ರೆ ಸಾಕಲ್ವಾ? ನೀವು ಎಷ್ಟೊಂದು ಅಮೌಂಟ್ ಸೇವ್ ಮಾಡ್ದಂಗೆ ಆಗುತ್ತೆ. ಜೊತೆಗೆ ನಿಮ್ಮ ಟೈಮ್ ನಿಮಗೆ ಇನ್ ಟೈಮಲ್ಲಿ ನಿಮಗೆ ನಿಮ್ಮ ಸೀರೆಗೆ ಕುಚ್ಚು ರೆಡಿಯಾಗಿ ಸಿಗುತ್ತೆ. ನಿಮಗೆ ಬೇಕಾದಂಥ ಡಿಸೈನ್ಸ್ನ ನೀವು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಚೈನ್ ಹಾಕೋದು. ಈ ಚೈನ್ ಹಾಕೋದನ್ನ ನೀವು ಇವತ್ತು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕ್ರೋಶ ಬೇಕು ಅಂತಂದರೆ ಹೋಗಿ ನಂಬರ್ ಕೇಳಿ, 11 ಅಂತ ಇರುತ್ತೆ, ಇಲ್ಲ 9 ಅಂತ ಇರುತ್ತೆ, ನೋಡಿ ತಗೊಳ್ಳಿ ಫ್ರೆಂಡ್ಸ್.